UK ನ್ಯೂಸ್ಗೆ ಸ್ವಾಗತ. ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಶಿಕ್ಷಕರಾದ ಖಾದರ್ ಬಾಷಾ ಮತ್ತು ಫಾತಿಮಾ ದಂಪತಿಗಳು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸ್ಫೂರ್ತಿ ಶ್ರೀ MP Prakash ಹಾಗೂ ಮಲ್ಲಿಗೆ ಕಲಾ ಸಂಸ್ಥೆಯ ವತಿಯಿಂದ ಪ್ರತಿ ಹುಣ್ಣಿಮೆ ದಿನ ಬೆಳದಿಂಗಳ ಗಾನಸುಧೆ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸುತ್ತಿರುವುದು ವಿಶೇಷವಾಗಿದೆ. ಈ ಬಾರಿಯ ಬೆಳದಿಂಗಳ ಗಾನಸುಧೆ ಕಾರ್ಯಕ್ರಮ ಪಟ್ಟಣದ ಮಧುಸೂದನ್ರವರ ಮನೆಯ ಅಂಗಳದಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಿಜಯ್ ಕುಮಾರ್ ಹಾರ್ಮೋನಿಯಂ ನುಡಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆನಂತರ ಮಾತನಾಡಿದ ಅವರು, ಕಲೆ, ನಾಟಕ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ನಮಗೆಲ್ಲ ಸ್ಫೂರ್ತಿ MP Prakash ಅವರು. MP ಪ್ರಕಾಶ್ರವರು ನಮಗೆ ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ನಾಟಕಗಳಿಗೆ ಬರುವ ಕಲಾವಿದರಿಗೆ ಸಹಾಯ ಮಾಡಲು ಪರಿಕರಗಳನ್ನು ತಂದುಕೊಡಲು ಹೇಳುತ್ತಿದ್ದರು. ಯಾವಾಗಲೂ ಕಲೆಯನ್ನು ಮತ್ತು ಕಲಾವಿದರನ್ನು ಅವರು ತುಂಬ ಗೌರವದಿಂದ ಗೌರವಿಸುತ್ತಿದ್ದರು ಎಂದು ಸ್ಮರಿಸಿದರು. ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸಲು ಮಲ್ಲಿಗೆ ಕಲಾ ಸಂಸ್ಥೆಯು ಪ್ರತಿ ತಿಂಗಳು ಬೆಳದಿಂಗಳ ಗಾನಸುಧೆ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಬಹಳ ಸಂತೋಷವನ್ನು ತಂದಿದೆ. ಕಲಾಪೋಷಕರಾದ ಶ್ರೀ MP ರವೀಂದ್ರರವರ ಹೆಸರಿನಲ್ಲಿ ನಾನು 10,000 ದತ್ತಿನಿಧಿಯನ್ನು ನೀಡುವುದಾಗಿ ಹೇಳಿದರು. ಮಲ್ಲಿಗೆ ಕಲಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಎಲ್ ಖಾದರ್ ಬಾಷಾ ಮಾತನಾಡಿ, ಮಲ್ಲಿಗೆ ಕಲಾ ಸಂಸ್ಥೆ ಆರಂಭಿಸಲು ಸಂಗೀತ ಗುರುಗಳಾದ ಅಕ್ಕಸಾಲಿ ಕಾಳಪ್ಪನವರು ಕಾರಣ. ಅವರ ಮಗನಾದ ಮಧುಸೂದನ್ ಕೊಳಲು ವಾದಕರಾಗಿದ್ದು, ಕಾಳಪ್ಪನವರ ಮಕ್ಕಳು, ಮೊಮ್ಮಕ್ಕಳು, ಇಡೀ ಕುಟುಂಬ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡುತ್ತಿದ್ದಾರೆ ಎಂದರು. ಅಕ್ಕಸಾಲಿ ಮಧುಸೂದನ್ ಅವರ ತಂದೆಯವರಾದ ಕಾಳಪ್ಪನವರ ಹೆಸರಲ್ಲಿ 10,000 ರೂಗಳ ದತ್ತಿನಿಧಿಯನ್ನು ನೀಡುವುದಾಗಿ ಘೋಷಿಸಿದರು. ಕಲಾವಿದರಾದ ಯುವರಾಜ್ ಗೌಡ, ಪ್ರಕಾಶ್ ಜೈನ್, ಶ್ರೀಮತಿ ಅರ್ಚನಾ ಜೋಶಿ, ಮಧುಸೂದನ್, ಸಂಜಯ್, ಡಾಕ್ಟರ್ ರೇಖಾ, ಕುಮಾರಿ ನಮ್ರತಾ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಮಲ್ಲಿಗೆ ಕಲಾ ಸಂಸ್ಥೆಯ ಅಧ್ಯಕ್ಷರಾದ ಯುವರಾಜ್ ಗೌಡ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಲಾ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ್, ಉಮಾಪತಿ, ಚಂದ್ರಪ್ಪ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಈ ಒಂದು ಕಾರ್ಯಕ್ರಮಕ್ಕೆ ಮುಂದೆ ಈ ಕಾರ್ಯಕ್ರಮಕ್ಕೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ MP Ravindra ಅವರ ಹೆಸರಲ್ಲಿ ನಾನು ಕೂಡ 10,000 ದತ್ತಿ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ತುಂಬ ಹೊತ್ತಾಗಿರೋದ್ರಿಂದ ಈ ಎರಡು ಮಾತನ್ನು ಮಾತಾಡಿ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು
ಸಾಹೇಬ್ರನ್ನ.